ಆಗ ಸರ್ಗೆ ಗೊತ್ತು, ನಾನು ಇವ್ರ ಸ್ಟೂಡೆಂಟ್, ಸರ್ ಸ್ಟೂಡೆಂಟು. 10th ಮುಗಿಸ್ಕೊಂಡು TCH ಹೋದೆ. ಆಗ ಕನ್ನಡ ಪರ ಸಂಘಟನೆ ಚನ್ನಪಟ್ಟಣ ತಾಲೂಕಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇತ್ತು. ಆಗ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯವನ್ನು ಬೂಸ ಸಾಹಿತ್ಯ ಅಂತ ಹೇಳಿದ್ರು. ಅವ್ರು ಹೇಳಿದ ದೃಷ್ಟಿ ಏನಂದ್ರೆ, ಯಾವುದೇ ಒಂದು ಭಾಷೆ, ಒಂದು ಸಾಹಿತ್ಯ ಎಲ್ಲ ಜಾತಿ ಜನಾಂಗಗಳಲ್ಲಿ ಸಾಮರಸ್ಯವನ್ನ ತರತಕ್ಕಂಥದ್ದಾಗಬೇಕು. ಆದರೆ ಇದು ಬೇರೆ ರೀತಿ ಹೋಗ್ತಾ ಇದೆ, ಹಾಗಾಗಿ ಇದರಲ್ಲಿ ಏನೂ ಇಲ್ಲ ಅನ್ನೋ ರೀತಿ ಮಾತಾಡಿದ್ರು. ಆಗ ಇಡೀ ಕರ್ನಾಟಕದಲ್ಲಿ ಬಸಲಿಂಗಪ್ಪನವರ ವಿರುದ್ಧ ಚಳುವಳಿಗಳು ಪ್ರಾರಂಭ ಆದವು. ಆದರೆ ಸಮರ್ಥನೆ ಮಾಡಿಕೊಂಡಂಥ ಮಹಾನ್ ವ್ಯಕ್ತಿ ಕುವೆಂಪು ಅವರು. ಆ ಸಂದರ್ಭದಲ್ಲಿ ಇವರಿಗೆ ಬ್ರಾಹ್ಮಣ ಧರ್ಮ, ವಿಶ್ವ ಬ್ರಾಹ್ಮಣ ವೇದಿಕೆ ಇವರಿಗೆ ಬಹಿಷ್ಕಾರ ಹಾಕ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ಇವರು ಯಾವುದೇ ಕಾರ್ಯಕ್ರಮಗಳಿಗೆ ಹೋಗೋದಿಲ್ಲ ಅಂತೇಳಿ ಅವರೇ ಮನಸ್ಸಲ್ಲಿ ಅನ್ಕೋಬಿಡ್ತಾರೆ, ಅಷ್ಟೊಂದು ನೊಂದ್ಕೊಬಿಡ್ತಾರೆ. ಹಾಗಾಗಿ ಕರ್ನಾಟಕ ಪ್ರಶಸ್ತಿಯನ್ನು ಕೂಡ ಮನೆಯಲ್ಲಿ ಅವರಿಗೆ ಸ್ವೀಕಾರ ಮಾಡಿದ್ರು. ಯಾವುದೇ ಫಂಕ್ಷನ್ಗೆ ವಿಧಾನಸೌಧಕ್ಕೆ ಹೋಗಲಿಲ್ಲ ಅವರು. ಆಗ ಸಿಂಬ್ಲಿಂಗ್ ನಾಗರಾಜ್ ಅವರು ಚನ್ನಪಟ್ಟಣ ತಾಲೂಕಲ್ಲಿ ಹೋದಾಗ ನಾನು ಕೂಡ ವಿದ್ಯಾರ್ಥಿ ಆಗಿರೋದ್ರಿಂದ ಅವ್ರ ಮನೆಗೆ ಹೋಗಿ ಅವ್ರದ್ದೊಂದು ಪಾದಗಳನ್ನು ಮುಟ್ಟುವ ಸೌಭಾಗ್ಯ ನನಗೂ ಕೂಡ ಸಿಕ್ಕಿತ್ತು. ಮತ್ತೆ ಅವರ ಮಗಳು ನಮ್ಮ ಹನುಮಂತರಾಯಪ್ಪ ಸರ್ ಹೇಳಿದ ಹಾಗೆ ಸರಳ ಮದುವೆಯನ್ನ, ಮಂತ್ರಮಾಂಗಲ್ಯ ಅನ್ನೋದನ್ನ ಕಲ್ಪನೆಯನ್ನು ಹುಟ್ಟಾಕಿದವರು ಕುವೆಂಪು ಅವರು. ಹಾಗಾಗಿ ನನಗೆ ನಾವೆಲ್ಲ ವಿದ್ಯಾರ್ಥಿಗಳು ಚಾಮುಂಡಿ ಬೆಟ್ಟದಲ್ಲಿ ಮಗಳು ಮದುವೆ ಆಗ್ತಾ ಇದೆ ಅಂತ ಗೊತ್ತಾಯಿತು. ಹೋದ್ವಿ, ಎರಡು ಕಾರಲ್ಲಿ ಬಂದರು, ಬಿಸ್ಕೆಟು ಬಾಳೆಹಣ್ಣು ಅಷ್ಟೇ, 10 ನಿಮಿಷದಲ್ಲಿ ಮದುವೆ ಮುಗಿದೋಯ್ತು ಮಂತ್ರಮಾಂಗಲ್ಯದ ಮೂಲಕ. ಹಾಗಾಗಿ ಅದರಿಂದ ಸ್ಫೂರ್ತಿಗೊಂಡು ಸರ್ಗೂ ಗೊತ್ತು, ನಾನು ಕೂಡ ಅಮಾವಾಸ್ಯೆ ದಿನ ಸರಳ ಮದುವೆನ ಆಗಿದ್ದು ಬುದ್ಧನ ಒಂದು ಡಾಲರ್ನ ನಮ್ಮ ಮನೆಯವ್ರ ಕಟ್ಟಿದೆ. ಸೊ ಚನ್ನಪಟ್ಟಣ ತಾಲೂಕಿನಲ್ಲಿ ಈ ರೀತಿಯ ನೂರಾರು ಮದುವೆಗಳಾದವು. ಹಾಗಾಗಿ ನೂರಾರು ಮದುವೆಗಳಾದವು. ಸರ್ ಅದಕ್ಕೆ ಜ್ವಲಂತ ಸಾಕ್ಷಿ. ಮತ್ತೆ ಈ ನಮ್ಮ ಸರ್ ಹೇಳಿದಾಗೆ ಕಳೆದ ವಾರ ನಾನು ಕುವೆಂಪು ಅವರ ಪ್ರೇಮಿ ಆದ್ರೆ ನನ್ನ ಮಗ ಅವ್ರ ಮಗನ ಪ್ರೇಮಿ, ಅವನು ಕೂಡ ಸಾಹಿತ್ಯದ ವಿದ್ಯಾರ್ಥಿ ತೇಜಸ್ವಿ ಅವರ ಎಲ್ಲ ಸಂಪುಟ ಕೃತಿಗಳನ್ನ ನನ್ನ ಮಗ ಇಟ್ಕೊಂಡವನೆ ಗೌತಮ್ ಸರ್.
ಯಾರು, ತೇಜಸ್ವಿ?
ಅಣ್ಣನ ನೆನಪು ಕೃತಿ ಕೊಟ್ಟ ಹೋದ ವಾರ, ಡ್ಯಾಡಿ ಇದನ್ನು ಓದಿ ಅಂತ. ಸೊ ಅಲ್ಲಿ ಓದುವಾಗ ಕುವೆಂಪು ಅವ್ರಿಗೆ ಕಂಪನಿಗೆ ಆರೋಗ್ಯ ಎಲ್ಲ ಅಂದ್ರೆ ತೇಜಸ್ವಿ ಇದಾರಲ್ಲ, ಅದ್ಭುತ ವಿಶ್ವವಿದ್ಯಾಲಯ ಅದು ಬರದೇ ಇರೋದು ಬಹಳ ಅಲ್ಪ ಕೃತಿಗಳು. ಆಮೇಲೆ ನಾವೆಲ್ಲರೂ ನಮ್ಮ ಅಪ್ಪನ ಹೆಸರನ್ನ ಬಳಸ್ಕೊತೀವಿ. ಇವತ್ತಿನ ರಾಜಕಾರಣಿಗಳನ್ನ ನೋಡ್ತಾ ಇದ್ರಲ್ಲ, ಅವ್ರ ತಂದೆದಿರೋ ತಾತಿರ ಹೆಸರನ್ನ ಬಳಸ್ಕೊತಾರೆ. ಎಂದೂ ಕೂಡ ಅವ್ರ ಮಗ ಕುವೆಂಪು ಅವ್ರ ಹೆಸರನ್ನ ಬಳಸ್ಕೊಂಡವ್ರಲ್ಲ. ಬಸವರಾಜಣ್ಣವರು ಅದನ್ನ ಓದಿದ್ದಾರೆ, ತಿಳ್ಕೊಂಡಿದ್ದಾರೆ.
ಅವರು ಅಲ್ಲ, ಕೃತಿ ಬರ್ದಿದ್ದು ಕಡಿಮೆ ಏನಿಲ್ಲ.
ಆದ್ರೆ ಎಷ್ಟು ಗಟ್ಟಿಯ ಸಾಹಿತ್ಯ ಅಂದ್ರೆ ತೇಜಸ್ವಿ ಅವರ ಸಾಹಿತ್ಯ ಅಷ್ಟು ಗಟ್ಟಿತನದ ಸಾಹಿತ್ಯ.
ಮೀರಿದ್ದಾರೆ ಅವ್ರನ್ನ.
ಭೂಮಿ, ಮಣ್ಣು, ನಿಸರ್ಗ, ಎಲೆ, ಹೂವು, ಪರಾಗರೇಣು, ಪರಾಗಸ್ಪರ್ಶ ಎಷ್ಟು ಹತ್ತಿರದಲ್ಲಿ ಒಬ್ಬ ವಿಜ್ಞಾನದ ವಿದ್ಯಾರ್ಥಿಯು ಕೂಡ ಅಷ್ಟೊಂದು ಹತ್ತಿರದಲ್ಲಿ ಪ್ರಕೃತಿಯನ್ನ ನೋಡಕ್ ಸಾಧ್ಯ ಇಲ್ಲ. ಅಷ್ಟೊಂದು ಹತ್ತಿರದಲ್ಲಿ ಕೃತಿಗಳನ್ನ ಬರೀತಾರೆ. ಸೊ ಅಣ್ಣನ ನೆನಪು ಆ ಪುಸ್ತಕ ನಾನು ಓದುವಾಗ ಓದ್ತಿದ್ದಾಗ ಇವರ ಆರೋಗ್ಯ ಕೆಡುತ್ತೆ. ಅವ್ರ ತಂಗಿ ಫೋನ್ ಮಾಡ್ತಾರೆ, ಹೆಂಗೆ ಅಣ್ಣನ ಆರೋಗ್ಯ ಕೆಟ್ಟೋಗಿರುತ್ತೆ ಅಂತ. ಆಗ ಕುವೆಂಪು ಅವ್ರು ಹೇಳಿರ್ತಾರೆ, ಇವರು ರಾಮಕೃಷ್ಣ ಪರಮಹಂಸರ ಆಧ್ಯಾತ್ಮಿಕ ದರ್ಶನ ಪಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಆಧ್ಯಾತ್ಮಿಕವಾಗಿ.